ಟೆಂಟಣೆ ಇವತ್ತಿನ ಸ್ಪೆಷಲ್ ಬುಟ್ಟಿ ಭೋಜನ. ಇರ್ಲಿ, ಬುಟ್ಟಿ ಭೋಜನ ಅಂತ ಇದು ಕಾಕಿನಾಡ ಸುಬ್ಬಯ್ಯ ಗಾರಿ ಹೋಟೆಲ್ದಿಂದ ತಂದಿರೋದು. ಇವತ್ತಿನ ಸ್ಪೆಷಲ್ ಇದು. ಇದನ್ನ ಬುಟ್ಟಿ ಊಟ. ಇದ್ರೊಳಗೆ ಏನೇನಿರುತ್ತೆ ಅಂತ ಫುಲ್ ವಿಡಿಯೋ ಮಾಡಿ ಹಾಕ್ತಿದ್ದೀನಿ ಇವತ್ತು. ನಮ್ಮ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬುಟ್ಟಿ ಯಾವಾಗಲಾದರೂ ಹೈದರಾಬಾದ್ ಬಂದರೆ ಕಾಕಿನಾಡ ಸುಬ್ಬಯ್ಯ ಗಾರಿ ಭೋಜನನ ಟೇಸ್ಟ್ ಮಾಡಿ. ಏನೇನಿದೆ ನೋಡು, ತೋರಿಸ್ತಿದ್ದೀನಿ. ಚಿತ್ರಾನ್ನ ತಟ್ಟೆ ಬರುತ್ತೆ, ಒಂದು ತಟ್ಟೆ ತರ್ತೀನಿ ತಟ್ಟೆ. ಪುಲಿಹೋರ ಚಿತ್ರಾನ್ನ, ಇದೇನು ಫ್ರೈಡ್ ರೈಸ್, ಇದೇನು ಚಟ್ನಿ, ಬಿಸಿಯಾಗಿದೆ ಚಟ್ನಿ, ಬಿಸಿ ಬಿಸಿ ಊಟ ಬಂದಿದೆ ನೋಡಿ. ಇದು ಕೊಬ್ಬರಿ ಮಿಠಾಯಿ, ಇದು ಎಳ್ಳು ಪುಡಿ, ಏನದು ಗುರ್ರೆಳ್ಳ ಏನೋ ಅಂತಾರಲ್ಲ ಅದು ನೋಡಿ. 3 ಪೀಸ್ ಕೊಟ್ಟಿದ್ದಾರೆ ಇದು. ಇನ್ನೇನಿದೆ, ಬಾಳೆ ಎಲೆ ಕೊಟ್ಟಿದ್ದಾರೆ, ಬಾಳೆ ಎಲೆ. ಇದೇನು ಪಲ್ಯ, ಏನು ಪಲ್ಯ ಇದು? ಆಲೂ ಕ್ಯಾಬೇಜಾ ಆಲೂನೇನ?
Cabbage fry. Cabbage fry.
ಆಲೂ fry.
Cabbage fry ಅಂದರೆ ಆಲೂ ಫ್ರೈ ಅಂತೀಯ.
ಹಾಂ, ಇದು ಆಲೂ, ದಿವಸ ಆಲೂನೇ ಬರುತ್ತೆ ನೋಡಿ. ಇದು ಆಲೂನೇ. ಅನ್ನ ಮಾತ್ರ ಅಬ್ಬಾ, ಇದು ಬುಟ್ಟಿ ಅನ್ನ ಇಷ್ಟೇನಾ? ಇದು ಆಲೂ, ಇದು ರೈಸ್.
ಹ್ಞೂ.
ಇಷ್ಟು ಜನಕ್ಕೆ ಇದು ಎಷ್ಟು ಜನ ತಿನ್ಬೋದು? 3 ಜನ ಜಾಸ್ತಿ ತಿನ್ಬೋದು. ಇದರೊಳಗೆ ಪಪ್ಪು. ಇದೇನಿದು?
ಕರಿ.
ಹಾಂ ಹಾಂ, ಇದೊಂದು ಕರಿನೇ. ಇದು ಮಜ್ಜಿಗೆ ಹುಳಿ ಇರ್ಬೋದು, ಓಪನ್ ಮಾಡ್ತೀವಿ ನೋಡೋಣ. ಇದು ಸಾರು, ಹಾಂ ಇದು ಸಾಂಬಾರು, ಓಕೆನಾ? ಇದು ಸಾರು ರಸಂ, ಇದು ಸಾಂಬಾರು, ಇದು ಮಜ್ಜಿಗೆ.
ಮಜ್ಜಿಗೆ.
ಓಹೋ, ಈ ಥರ ಫುಲ್ ಮೀಲ್ಸ್ ಇದು ಇದರೊಳಗೆ ಹಾಕಿದ್ದಾರೆ ನೋಡಿ. ಯಾವಾಗಲಾದರೂ ಎಮರ್ಜೆನ್ಸಿಗೆ ಈ ಥರ ಊಟನ ತರಿಸ್ಬೋದು. ಅಲ್ಲಿ ಎಲ್ಲ ಬಡಿಸಿದ್ಯಾ?
ಬಿಡ್ಸಿದ್ದೀನಿ.
ಎಲ್ಲ ಬಡಿಸಿದ್ನ, ಅನ್ನ ಬಡಿಸಿಟ್ಟಿದ್ದ ತಗ ಚಟ್ನಿ
I don't, I'll put it later. First ಇದು ಖಾಲಿ ಮಾಡಿದ್ಮೇಲೆ ಅನ್ನ.
ತಡಿ, ನಾ ಬಡಿಸ್ತೀನಿ.
ನಿನ್ನ ಕೈಯೇ ಅಡ್ಡ ಬರುತ್ತೆ. Give that ghee, no?
ಇಷ್ಟು ಅನ್ನ ಕೊಟ್ಟಿದ್ದಾರಲ್ಲ,
ಕುತ್ಕೊಂಡು ತಿನ್ಬೇಕು ಅಷ್ಟೇ.
10 ಜನ ತಿನ್ಬೋದು. ಆದ್ರೆ ಮಾತ್ರ ಎಲ್ಲದರಲ್ಲೂ ಬೆಳ್ಳುಳ್ಳಿ ಇದೆ. ಬೆಳ್ಳುಳ್ಳಿ ತಿಂದೇ ಇರೋರು ಇದನ್ನು ತರ್ಸೋದು ಕಷ್ಟನೇ ಇದೆ. ನಮ್ಮ ಮನೇಲಿ ಕಷ್ಟನೇ ಇವರಿಗೆ, ಊಟ ಮಾಡಲ್ಲ. ಕೆಲವೊಂದ್ರಲ್ಲಿ ಇಲ್ಲ, ಕೆಲವೊಂದ್ರಲ್ಲಿ ಇದೆ. ಬೆಳ್ಳುಳ್ಳಿ ಇರೋದು ಪಕ್ಕದಲ್ಲಿ ಇಟ್ಬಿಟ್ರೆ ಸರಿ. ಹೆಂಗಿದ್ಯಾ?
ಪೊಡಿ ಸೂಪರ್.